ಪ್ರಸ್ತುತ ದಿನಗಳಲ್ಲಿ ಮತ್ಸ್ಯೋದ್ಯಮ ವಲಯ ಸಾಕಷ್ಟು ಬದಲಾವಣೆಗಳನ್ನು ಕಾಣುತ್ತಿದ್ದು, ಮತ್ಸ್ಯ ಕೃಷಿಯಲ್ಲಿ ಆರ್ಥಿಕ ಸ್ವಾವಲಂಬನೆಯನ್ನು ಕಾಣುವ ನಿಟ್ಟಿನಲ್ಲಿ ಯುವಜನತೆ ಮುಂದಾಗುತ್ತಿದೆ. ಕೇಂದ್ರ ಪುರಸ್ಕೃತ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಸಹಾಯಧನದ ಪಡೆದು ಗದಗದ ಕೃಷಿಕ ವಿಜಯ ಮಲ್ಲಿಕಾರ್ಜುನ ಹಿರೇಮಠ ಮೀನು ಕೃಷಿ ಮಾಡಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಸಮಗ್ರ ಮೀನುಗಾರಿಕೆಗೆ ಹೊಸ ಚೈತನ್ಯ ನೀಡಿದೆ. ಮತ್ಸ್ಯ ಕೃಷಿಕ ವಿಜಯ ಮಲ್ಲಿಕಾರ್ಜುನ ಹಿರೇಮಠ ಈ ಹಿಂದೆ ಅರಬ್ ದೇಶದಲ್ಲಿದ್ದ ಉದ್ಯೋಗ ತೊರೆದು ಮೀನು ಕೃಷಿಯ ಜೊತೆಗೆ ಸಮಗ್ರ ಕೃಷಿಯಲ್ಲಿ ತೊಡಗಿದ್ದು ಹಲವರಿಗೆ ಮಾದರಿಯಾಗಿದ್ದಾರೆ. ಗದಗದ ಹೊರವಲಯದಲ್ಲಿರುವ ಗಂಗಿಮಡಿಯಲ್ಲಿ 3.5 ಎಕರೆ ಪ್ರದೇಶದಲ್ಲಿ ಬೃಹತ್ ಕುಡಿಯುವ ನೀರಿನ ಕೃತಕ ಕೆರೆ ನಿರ್ಮಿಸಿ ಮೀನುಗಾರಿಕೆ ಕೃಷಿ ಮಾಡುತ್ತಿದ್ದಾರೆ. ಕೆರೆಗೆ ಹೊಂದಿಕೊಂಡು 12 ಗುಂಟೆ ಜಾಗದಲ್ಲಿ ಹೊಂಡ ನಿರ್ಮಿಸಿದ್ದು, ಸುತ್ತಲೂ ಹಾಗೂ ತಳದಲ್ಲಿ ಟಾರ್ಪೋಲಿನ್ ಅಳವಡಿಸಿದ್ದಾರೆ. ಬಳಕೆಯಾದ ನೀರನ್ನು ತಿಂಗಳಿಗೊಮ್ಮೆ ಬದಲಾಯಿಸುತ್ತಿದ್ದು, ಪಾಂಡ್ ಬಯೋಫ್ಲಾಕ್ ಪದ್ಧತಿಯಲ್ಲಿ ಮೀನು ಕೃಷಿ ನಡೆಸುತ್ತಿದ್ದಾರೆ. ಕೆರೆಯಲ್ಲಿ ಪ್ರತಿವರ್ಷ ಕಾಟ್ಲಾ, ರೋಹು, ಗೌರಿ, ಕಾಮನಕಾರ್ಡ್, ಪಿಲಾಪಿಯಾ ಸೇರಿದಂತೆ ವಿವಿಧ ತಳಿಗಳ 20,000 ಮೀನು ಮರಿಗಳನ್ನು ಸಾಕಲಾಗುತ್ತಿದೆ. ಇದರಿಂದ ವಾರ್ಷಿಕ ಸುಮಾರು 8ರಿಂದ 10 ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ಕೃಷಿಕ ವಿಜಯ ಮಲ್ಲಿಕಾರ್ಜುನ ಹಿರೇಮಠ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಸಹಾಯಧನ ಪಡೆದು ಮೀನು ಕೃಷಿ ಮಾಡುತ್ತಿದ್ದು, ಕಡಿಮೆ ಅವಧಿಯಲ್ಲಿ ಹೆಚ್ಚು ಲಾಭ ಗಳಿಸಲಾಗುತ್ತಿದೆ ಎಂದರು.
5ರಿಂದ 7 ಟನ್ ನಮ್ಗೆ 1 ನಂಬರ್ ಕ್ವಾಲಿಟಿ 1 ನಂಬರಲ್ಲಿ ನಮಗೆ ಸಿಕ್ಕರೆ ಹತ್ತತ್ರ ನಿಮ್ಗೆ ಒಂದು ಕ್ರಾಪಿಗೆ ನಿಮ್ಗೆ 6ರಿಂದ 7 ಲಕ್ಷ, 10 ಲಕ್ಷ ನಾವು ಯಾವ ತರ ಬೆಳೆಸ್ತೀವಿ ಅದ್ರ ಮೇಲೆ ನಮ್ಗೆ ಲಾಭಾಂಶನ ಪಡಿಬೋದು. ಅದು ನಾವು ನಮ್ದು ಹಾಕಿದ ಬಂಡವಾಳ ಬಿಟ್ಟು. ಸೊ ಇದರಲ್ಲಿ ಎಲ್ಲ ರೈತರು ಇದನ್ನು ಒಂದು ಕೃಷಿಯಲ್ಲಿ ಅಳವಡಿಸ್ಕೊಂಡು ನಾವು ಇವಾಗ ಏನ್ ಹೇಳ್ತೀನಿ, ಆರ್ಗ್ಯಾನಿಕ್ ನಾವು ಮಾಡ್ಕೋಬೇಕು ಅನ್ಕೊಂತೀವಿ. ಸೊ ಇದರಿಂದನೂ ನಾವು ಅದನ್ನ ಪಡಿಬೋದು. ಆಮೇಲೆ ಇಳುವರಿನೂ ಜಾಸ್ತಿ ತಗೋಬೋದು.
ಮೀನುಗಾರಿಕೆ ಉಪನಿರ್ದೇಶಕ ನಾಗರಾಜ ಚಲ್ಲಜ್ಜಿಮನೆ ಬಯಲುಸೀಮೆ ಭಾಗದಲ್ಲಿ ಮೀನು ಕೃಷಿ ಘಟಕ ಉತ್ಪಾದನೆ, ಮೀನು ಮರಿ ಪಾಲನಾ ಕೇಂದ್ರ ಹೆಚ್ಚಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪಾಲುದಾರಿಕೆಯಲ್ಲಿ ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದರು.
ಹಿಡುವಳಿಯಾದ ಮೀನುಗಳನ್ನು ಸಕಾಲದಲ್ಲಿ ಮಾರುಕಟ್ಟೆಗೆ ಒದಗಿಸಲಿಕ್ಕೆ ಅವರಿಗೆ ಮಾರುಕಟ್ಟೆ ವ್ಯವಸ್ಥೆಗೂ ಕೂಡ ನಾವು ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ನಾಲ್ಕು ಚಕ್ರದ ವಾಹನ, ಇನ್ಸುಲೇಟೆಡ್ ವೆಹಿಕಲ್ಗಳಿಗೂ ಕೂಡ ಈ ಸಹಾಯಧನವನ್ನು ನೀಡುವ ಯೋಜನೆ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಒಳಗೊಂಡಿರ್ತದೆ. ತ್ವರಿತಗತಿಯಲ್ಲಿ ಮೀನನ್ನ ಮಾರುಕಟ್ಟೆಗಳಿಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಹೆಚ್ಚು ಮೀನಿನ ಉತ್ಪಾದನೆ ಮಾಡಿ ಮೀನುಗಾರರಿಗೆ, ರೈತರಿಗೆ, ಮೀನು ಕೃಷಿಕರಿಗೆ ಒಂದು ಒಳ್ಳೆಯ ಆದಾಯವನ್ನು ತರುವಂತಹ ಯೋಜನೆಗಳ ಅನುಷ್ಠಾನ ಇದಾಗಿದೆ.
ಒಟ್ಟಾರೆ ಮೀನು ಕೃಷಿಯಲ್ಲಿ ತೊಡಗಿಕೊಂಡು ಆರ್ಥಿಕ ಲಾಭ ಗಳಿಸಿ ಮತ್ಸ್ಯೋದ್ಯಮದಲ್ಲಿ ಭವಿಷ್ಯವಿದೆ ಎಂಬುದನ್ನು ರೂಪಿಸಿಕೊಟ್ಟ ಗದಗದ ವಿಜಯ ಮಲ್ಲಿಕಾರ್ಜುನ ಹಿರೇಮಠ ಅವರು ಸ್ವ ಉದ್ಯಮದ ಕನಸು ಕಾಣುತ್ತಿರುವ ಯುವ ಜನತೆಗೆ ಮಾದರಿಯಾಗಿದ್ದಾರೆ.